ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ,
ಸಿಂಹನ ಫೋಟೋದಲ್ಲಿ ನೋಡಿರ್ತೀಯ, ಸಿನಿಮಾದಲ್ಲಿ ನೋಡಿರ್ತೀಯ.
ನಾನು ನಿಮ್ಮ ಪ್ರೀತಿಯ ರಾಜು ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತೀರಾ, ದಯವಿಟ್ಟು ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿರಿ ಅಂತ ಕೇಳ್ಕೊತೀನಿ. ಏನಪ್ಪಾ ವಿಷಯ ಅಂತಂದ್ರೆ, ನಾನು ಇವತ್ತು ನಮ್ಮ ಕಿಚ್ಚ ಬಾಸ್ ಬಗ್ಗೆ ಒಂದು ನಾಲ್ಕು ಮಾತಾಡ್ತೀನಿ ರೀ. ಅವ್ರದ್ದು ಸೆಪ್ಟೆಂಬರ್ ಎರಡನೇ
ಎತ್ತಿ ಬಿಟ್ಟ ಅಂತಂದ್ರೆ ಒಂದೂವರೆ ಟನ್ ಕಣಲ್ಲ ನೋಡ್ತೀಯ.
ತಾರೀಕಿಗೆ ಬರ್ತಡೇ ಐತ್ರಿ ನಮ್ಮ ಬಾಸದ್ದು. ಅದಕ್ಕೆ ಈಗಿಂತ್ರ ಎರಡು ದೀಡ್ ತಿಂಗಳ ಮುಂಚಿತವಾಗಿನೇ ಸೆಲೆಬ್ರೇಟ್ ಸ್ಟಾರ್ಟ್ ಮಾಡ್ಯಾರ ಅಭಿಮಾನಿಗಳು. ನಾನು ಹೋದ ವರ್ಷ ಹೋಗಿದ್ದೆ, ಅವ್ರ ಬರ್ಡೇಗೆ ಹೋಗಿದ್ದೆ, ಮನೆಗೆ ಹೋಗಿದ್ದೆ. ನಾವು ಮೀಟ್ ಆದ್ವಿ ಬರ್ಡೇ ದಿನ ಅಲ್ಲಿ ಪರ್ಸ್ನಲ್ ಆಗಿ. ನಾವು ನಮ್ಮ ಸಂಘ ಐತಲ್ಲ, ಸಂಘದಿಂದ ಹೋಗಿದ್ವಿ, ಅಲ್ಲಿ ನಾವು ಮೀಟ್ ಆದ್ವಿ. ಮೀಟ್ ಆಗಿ ಬರ್ಬೇಕಂತ ಪ್ಲ್ಯಾನ್ ಮಾಡ್ಕೊಂತ ಅಲ್ಲೇ ಇದ್ವಿ ಈಗ ಸಾಯಂಕಾಲ ತನಕ. ಮತ್ತೆ ಹುಡುಗರು ಏನಂದ್ರು, ಇಲ್ಲ ಬಾಸಿಗೆ ಇನ್ನೊಮ್ಮೆ ಬೆಟ್ಟಾಗೋನು ಅಂತಂದ್ರೆ, ಮತ್ತಲ್ಲೇ ಮತ್ತೆ ನಾವು ಹಂಗೆ ಹೋದ್ರೆ ಎಲ್ಲರೂ ಹಂಗೆ ಬಂದು ಈಗ ಬೆಟ್ಟಾಗ್ತಾರೆ ಅಂತೇಳಿ ನಾವು ಕ್ಯೂ ಕ್ಯೂ ಅಲ್ಲಿ ನಿಂತು ಹೋದ್ವಿ ಬೆಟ್ಟಾಗ್ಬೇಕಂತ ಹೇಳಿ. ಹೇಳ್ತೀನಿ, ಕ್ಯೂ ಅಲ್ಲಿ ಹೋದ್ವಿ, ಅರ್ಧ ತಾಸು ಆಯ್ತು. ರ್ಯಾಶ್ ಆಗಿ ಕಟಿಂಜರ್ ಮುರಿದು ನಮ್ಮ ಕೈ ಕಾಲು ಮು ಎಲ್ಲ ಸಿಕ್ಕೊಂಡು ಕೈ ಕಾಲಿಗೆ ಹೊಡೆತ ಬಿದ್ದು, ಪಾಪ ಎಷ್ಟೋ ಜನಕ್ಕೆ ಊಟ ಇಲ್ಲ ನೀರಿಲ್ಲ, ಕೈ ಕಾಲು ಮುರ್ಕೊಂಡು ಹೋದ್ರು. ಹೋದ ವರ್ಷ ಇಷ್ಟಂದ್ರೆ ಇಷ್ಟು ಈ ತ್ರಾಸಾಯ್ತು. ಏನಾಗಿತ್ತನ್ ಗೊತ್ತಿಲ್ಲ, ಕೈಗೆ ಈ ಕಟಂಜರಿ ಮುರಿದು ಈ ನಡಕ್ ಸಿಗಾಕೊಂಡು ಊಟ ಇಲ್ಲ ನೀರಿಲ್ದನ ಇದನ್ನ ಮಾಡಿ ಹೋದ್ರು. ನಾನು ಸಿಗಾಕೊಂಡೆ, ನಡಕ್ಕಿಲ್ಲ ಅಂತಿಲ್ಲ, ನಾವು ಎಲ್ಲರೂ ಸಿಗ ಈಗ ಸಿಗಾಕೊಂಡಿವಿ. ಇಲ್ಲ ಅಂತಂದ್ರು ನಾವು ಸುದೀಪ್ ಅಣ್ಣ ಸುದೀಪ್ ಅಣ್ಣನ ಹತ್ರ ಈಗ ಬಂದಿದ್ವಿ. ಎಲ್ಲಿಂದ ಕ್ಯೂ ಇರ್ತೈತಿ ಹೇಳ್ರಿ ಸುದೀಪ್ ಅಣ್ಣನ ಈಗ ಬಡ್ಡೆ ದಿನ? ಎರಡು ಕಿಲೋಮೀಟರ್ ದೂರಿಂದ ಸುದೀಪ್ ಅಣ್ಣನ ಈಗ ಮನೆ ತನಕನೇ ಕ್ಯೂ ಇರ್ತೈತಿ, ಅಷ್ಟು ದೂರಿಂದ ಕ್ಯೂ ಇರ್ತೈತ್ರಿ. ಅಲ್ಲಿಂದ ನಾವು ಬಂದ್ವಿ. ಇಲ್ಲ ಅಂತಂದ್ರೆ ಇಲ್ಲಿಂದ ಒಂದು ನೂರು ಮೀಟರ್ ದೂರ ಇರ್ಬೇಕು ಈ ಸುದೀಪ್ ಅಣ್ಣ ನಮ್ಗೆ ಬೆಟ್ಟಾಗಕ್ಕೆ. ಅಷ್ಟ್ ಅಲ್ಲಿ ತನಕ ಬಂದ್ವಿ. ಅಲ್ಲೇ ಬಂದ ಮೇಲೆ ಎಲ್ಲ ಕಟ್ಟಿಂಜರಿ ಮುರಿದು ಒಳಗೆ ಸಿಗಾಕೊಂಡು ಕೈ ಕಾಲಿಗೆ ಹೊಡೆದು ಬಿದ್ದು ಬ ನಾವು ಬಂದ್ವಿ. ಹೋದ ವರ್ಷ ನಾನಂತಲ್ಲ, ಎಲ್ಲರೂ ಎಷ್ಟು ಜನ ಕ್ಯೂ ಅಲ್ಲಿ ನಿಂತಿದ್ರಲ್ಲ ಎಲ್ಲರೂ ಹಂಗೆ ಹೋದ್ರು ಪಾಪ. ಆಮೇಲೆ ಇಲ್ಲ ಸುದೀಪ್ ಅಣ್ಣ ಒಂದು ವಿಡಿಯೋ ಮುಖಾಂತರ ಎಲ್ಲರಿಗೂ ಹೇಳಿದ್ರು, ಏನೇನೋ ಆತಿ, ಎಲ್ಲರಿಗೂ ಹೊಡೆದು ಬಿದ್ದು ಎಲ್ಲರಿಗೂ ಕ್ಷಮೆ ಇರಲಿ ಅಂತ ಏನು ಈ ವಿಡಿಯೋ ಮಾಡಿ ಹಾಕಿದ್ರು. ಬಟ್ ಈ ವರ್ಷ ಹಂಗಾಗಲ್ಲ. ಇವತ್ತು ಈ ವರ್ಷ ಭಾಳ ಸ್ಟ್ರಿಕ್ಟ್ಲಿ ಇದನ್ನ ಮಾಡಾದ್ರ. ಅದಕ್ಕೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮ್ಯಾಕ್ಸ್ ಸಿನಿಮಾದು ಆಮೇಲೆ ಇದು ಬರ್ತಡೇ ಬರಾಕು ಇದು ಎರಡು ಸೆಲೆಬ್ರೇಟ್ ಎರಡು ತಿಂಗಳು ಮುಂಚಿತವಾಗಿನೇ ಈಗ ಶುರು ಮಾಡ್ಯಾರ ಅಭಿಮಾನಿಗಳು. ಈಗ ಬರ್ತಡೇ ಅಂತೂ ಫುಲ್ ಈ ಬರ್ತಡೇ ಬಂತಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ಒಂದು ಹಬ್ಬನೇ ನಡೀತೈತ್ರಿ. ಹಬ್ಬ ಅನ್ನೋಕೇನು ಹಬ್ಬನೇ ನಡೀತೈತಿ. ಕರ್ನಾಟಕ ಅಷ್ಟ ಇಲ್ಲ, ಈಗ ಎಲ್ಲ ಕಡೆ ಮುಂಬೈ ಇಲ್ಲೇ ಎಲ್ಲ ಎಲ್ಲ ಕಡೆನೂ ಈಗ ಸೆಲೆಬ್ರೇಟ್ ಮಾಡಾಕತ್ತಾರ. ಈಗ ಮ್ಯಾಕ್ಸ್ ಸಿನಿಮಾದು ಈಗ ಟೀಸರ್ ಬಂತೆ, ಈಗ ಟ್ರೇಲರ್ ಸಿನಿಮಾ ಬರ್ತೈತಿ ರಿಲೀಸ್. ಅದಕ್ಕೆ ಎರಡು ತಿಂಗಳು ಮುಂಚಿತವಾಗಿನ ಬರ್ಡೇದು ಮತ್ತು ಮ್ಯಾಕ್ಸ್ ಸಿನಿಮಾದ ಸೆಲೆಬ್ರೇಟ್ ಈಗ ಚಾಲೂ ಮಾಡ್ಯಾರ ಅಭಿಮಾನಿಗಳು. ಅದಕ್ಕೆ ನಮ್ಮ ಬಾಸಿಗೆ ಹೇಳಕ್ಕೆ ಒಂದು ಇಷ್ಟಪಡ್ತೀನಿ, ಬಾಸ್ ನನಗಂತೂ ಈ ವರ್ಷ ಬರೋಕ್ಕಾಗಲ್ಲ. ಅದಕ್ಕೆ ಈಗ ಮುಂಚಿತವಾಗಿ ಅಡ್ವಾನ್ಸ್ ಈ ಹ್ಯಾಪಿ ಬರ್ತ್ಡೇ ಬಾಸ್. ನಾನು ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಸಮೇತ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.